ಇದಕ್ಕೆ ಅಜ್ಜಿ ಒಂದ್ ಸೈನ್ ಹಾಕಿದ್ರೆ ಅಜ್ಜಿ ಪ್ರಾಪರ್ಟಿ ಅಷ್ಟು ನಂಗೆ. ಅಮ್ಮ, ಇಲ್ಲೊಂದ್ ಸೈನ್ ಹಾಕೆ.
ಏನಿದು?
ಇದು ನನ್ನ ಹಾಲ್ ಟಿಕೆಟ್.
Bus ticket?
ಅಲ್ಲ, ಇದು ಹಾಲ್ ಟಿಕೆಟ್ ನನ್ನ ಕಾಲೇಜಿಂದ. ಇಲ್ಲೊಂದ್ ಸೈನ್ ಹಾಕೆ.
ನಂದೇ ಅಂತಕ್ಕೆ? ನಿಮ್ಮಪ್ಪಂದಾಕ.
ಅಪ್ಪಂದ್ ಹಾಕಾಯ್ತು. ಅದು ಒಂದ್ ಫ್ಯಾಮಿಲಿಲಿ ಯಾರ್ಯಾರು ಇರ್ತಾರಲ್ಲ, ಅವ್ರು ಎಲ್ಲರದ್ದು ಸಿಗ್ನೇಚರ್ ಬೇಕು. ನಿಂದೊಂದೇ ಬಾಕಿ. ಇಲ್ಲಿ ಹಾಕ್ಬಿಡು ಅಮ್ಮ, ಇಲ್ಲ ಹಾಕ.
ನನ್ನ ಸೈ ಅಂತಕ್ಕ? ನನ್ನ ಸೈ ಬೇರೆ.
ಬೇಕು ಬೇಕು, ನೀ ಹಾಕ.
ನಾ ಕಾಲೇಜ್ಗೆ ಹೋಗ್ಬೇಕಾದ್ರೆ ಅದೆಲ್ಲ ಎಲ್ಲಾಗಿತ್ತಲ್ಲ.
ಮೊದ್ಲಿರ್ಲಿಲ್ಲ, ಈಗ ಹೊಸ ರೂಲ್ಸ್ ಬಂದದೆ. ನೀ ಸೈನ್ ಹಾಕ.
ಪಕ್ಕ ಅಲ್ಲ?
ಪಕ್ಕ ಪಕ್ಕ, ನೀ ಹಾಕ.
ನನ್ನ ಚಶ್ಮಾ ತಾ, ನೋಡ್ತೇನೆ ನಾನು.
ಏ, ನೀ ಇಲ್ಲಿ ನೋಡ್ಬಾರ್ದು.
ಎಂತಕ್ಕೆ ನೋಡ್ಬಾರ್ದು?
ಅದು ಇಂಗ್ಲೀಷಲ್ಲಿ ಉಂಟಲ್ಲ, ನಿಂಗೆ ಸುಮ್ಮನೆ ಅರ್ಥ ಆಗುದಿಲ್ಲ. ಅದಕ್ಕೆ ನೀ ಇಲ್ಲೇ ನೋಡ್ತೀರ, ಹಂಗೆ ನೋಡ್ದೆ ಸಹಿ ಹಾಕ್ಬಿಡು.
ಹಾಕ್ಲೇ?
ಹಾಕ. ಆಯ್ತಾ?
ಹಾಕಿದೆ.
ಇದು ಆಸ್ತಿ ಪತ್ರ ಆಗಿತ್ತು. ನಿಂದಷ್ಟು ಪ್ರಾಪರ್ಟಿ ನಂಗೀಗ, ನೀನ್ ಸೈನ್ ಮಾಡಿದೆಯಲ್ಲ.
ಸಹಿ ಯಾರು ಹಾಕಾರ?